ಭಾರತೀಯ ಎಜುಕೇಷನ್ ಸಿಸ್ಟಮು ಹಾಗೂ ಜಪಾನೀಸ್ ಎಜುಕೇಷನ್ ಸಿಸ್ಟಮ್ಗೂ ಇರುವಂಥ ಬಹಳಷ್ಟು ಡಿಫ್ರೆನ್ಸನ್ನು ಈ ವಿಡಿಯೋದ ಮೂಲಕ ನೋಡೋಣ. ನಿಮ್ಮ ಮಕ್ಕಳಿಗೆ ನೀವೇನು ಕಲಿಸ್ಕೊಡ್ತಾ ಇದ್ದೀರಿ? ಶಾಲೆಯಲ್ಲಿ ಏನು ಕಲಿಸ್ತಾ ಇದ್ದಾರೆ? ಮನೆಯಲ್ಲಿ ಏನು ಕಲಿಸ್ತಾ ಇದ್ದೀವಿ? ಸುತ್ತಮುತ್ತ ಪರಿಸರದಲ್ಲಿ ಎಂಥ ಶಿಕ್ಷಣ ಸಿಗ್ತಾ ಇದೆ? ಇವತ್ತು ನಾವು ಬರೀ ಬುಕ್ಕಿಶ್ ನಾಲೆಜನ್ನು ಮಾತ್ರ ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಅವ್ರ ಜೀವನಕ್ಕೆ ಬೇಕಾಗಿರುವಂಥ, ಪ್ರಾಕ್ಟಿಕಲಾಗಿ ಬೇಕಾಗಿರುವಂಥ ಎಜುಕೇಷನು ನಮ್ಮಲ್ಲಿ ಸಿಗ್ತಾ ಇಲ್ಲ. ನಮ್ಮಲ್ಲಿ ಬಹಳ ಬುದ್ಧಿಜೀವಿಗಳಿದ್ದಾರೆ. ಯಾವ ರೀತಿ ಇದ್ದಾರೆ ಅಂದರೆ ಅದು ಪ್ರಾಕ್ಟಿಕಲ್ ಆಗಿರೋದಿಲ್ಲ. ಬರೀ ಬುಕ್ ಮಾತ್ರ ಓದಿ ಇಷ್ಟು ಮಾರ್ಕ್ಸ್ ಬಿದ್ದರೆ ಪಾಸ್ ಅನ್ನೋ ಥರ ಇರುತ್ತೆ. ಆದರೆ ಜಪಾನಿಯರು ಆ ಥರ ಅಲ್ಲ. ಜಪಾನಿಯರು ಟೆಕ್ನಿಕಲಾಗಿ ಯಾವ ರೀತಿ ಮಕ್ಕಳಿಗೆ ಸ್ವತಃ ಎಕ್ಸ್ಪೆರಿಮೆಂಟ್ ಮಾಡೋದ್ರ ಮೂಲಕ ಆ ಮಕ್ಕಳಿಗೆ ಸ್ವತಃ ಆ ತಾಂತ್ರಿಕ ಶಿಕ್ಷಣವನ್ನು ಮಾಡಿ ಕಲಿ ತತ್ವದ ಅಡಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಜಪಾನೀಸು ಇವತ್ತು ತಾಂತ್ರಿಕದಲ್ಲಿ ಬಹಳಷ್ಟು ಮುಂದೆ ಇದೆ. ಎಲ್ಲ ಪ್ರತಿಯೊಂದರು ಏನೇ ವಸ್ತುಗಳು ಮಾಡಲಿ ನೋಡಿರಿ, made in Japanese, made in Japanese ಇದೆಲ್ಲ ಯಾಕೆ ಬರ್ತಾ ಇದೆ? ಅವರು ಅವ್ರ ಮಕ್ಕಳಿಗೆ ಎಂಥ ಶಿಕ್ಷಣ ಕೊಡ್ತಾ ಇದೆ ಶಾಲೆ? ನಮ್ಮ ಶಾಲೆ ಯಾವ ರೀತಿ ಶಿಕ್ಷಣ ಕೊಡ್ತಾ ಇದೆ? ಜೀವನಾಧಾರಿತವಾಗಿದೆಯಾ? ಬುಕ್ಕು ಮಾತ್ರ ಇದೇನಾ? ಅದು ಪ್ರಾಕ್ಟಿಕಲ್ ಆಗಿದೆಯಾ? ಮಕ್ಕಳಿಗೆ ಭಾಳಷ್ಟು ನೆನಪಿರಬೇಕಾದ್ರೆ ಅದು ಸ್ವತಃ ಎಕ್ಸ್ಪಿರಿಮೆಂಟಲ್ ಆಗಿರಬೇಕು. ಅನುಭವದ ಮೂಲಕ ಅವ್ರಿಗೆ ಶಿಕ್ಷಣ ಸಿಗಬೇಕು. ಆಗ ಮಾತ್ರ ಮಕ್ಕಳು ಯಾವತ್ತೂ ಆ ಶಿಕ್ಷಣವನ್ನು ಮರೆಯೋದಿಲ್ಲ. ನಾವು ಬರೀ ಆ ಕೆಲಸ ಈ ಕೆಲಸ ಮಾಡಿಸೋದ್ರಲ್ಲಿ ಮಕ್ಕಳು ಅದು ಮಾಡಬಾರ್ದು, ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ವಿ. ಆದರೆ ಅವರು ದಿನಚರಿ ಕೆಲಸದಿಂದ ಹಿಡಿದ್ಬಿಟ್ಟು ಮಕ್ಕಳು ಸ್ವತಃ ಮುಂದೆ ತಮ್ಮ ಜೀವನದಲ್ಲಿ ಎಂತೆಂಥ ಕೆಲಸಗಳು ಬಂದರೂ ಸಹ ಯಾವುದೇ ರೀತಿ ಭಯವಿಲ್ಲದೆ ತಮ್ಮ ಕೆಲಸಗಳನ್ನು ತಾವು ಮಾಡಿಕೊಳ್ಳಬೇಕು ಅನ್ನೋದರ ಉದ್ದೇಶ ಬೇಸಸ್ ಮೇಲೆ ಅವ್ರ ಶಿಕ್ಷಣ ನಿಂತಿದೆ. ಜಪಾನಿಯರು ಅವರೆಷ್ಟು ಟೆಕ್ನಿಕಲಾಗಿ ಮುಂದುವರೆದಿದ್ದಾರೆ ಅಂದರೆ ಅವ್ರ ಶಿಕ್ಷಣ ಸಹ ಅಷ್ಟೇ ಟೆಕ್ನಿಕಲಾಗಿದೆ. ನಮ್ಮ ಭಾರತೀಯದು ಬಹಳಷ್ಟು ಸಾಂಪ್ರದಾಯಿಕವಾಗಿದೆ. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ದಿನನಿತ್ಯದ ಕೆಲಸಗಳ ಜೊತೆಗೆ ಅವರು ಮುಂದೆ ಜೀವನ ರೂಪಿಸಿಕೊಳ್ಳಲು ಎಂಥ ಶಿಕ್ಷಣವನ್ನು ಕೊಡಬೇಕು ಅನ್ನೋದು ಇವತ್ತಿನ ಬಹಳ ಚಿಂತೆಯನ್ನೇ ಮಾಡುವಂಥ ವಿಷಯವಾಗಿದೆ. ಆದ್ದರಿಂದ ಮಕ್ಕಳಿಗೆ ಎಲ್ಲವನ್ನೂ ಕಲಿಸಿಕೊಡಿ. ಪೇರೆಂಟ್ಸ್ ಆಗಲಿ, ಶಿಕ್ಷಕರಾಗಿರಲಿ, ಮಕ್ಕಳಿಗೆ ಎಲ್ಲ ರೀತಿ ಫೇಸ್ ಮಾಡುವಂಥ ಮನೋಭಾವನೆ ಬರಬೇಕು. ಯಾವುದಕ್ಕೂ ಭಯಪಡದೆ ಪ್ರತಿಯೊಂದನ್ನು ಅವರು ಸ್ವೀಕರಿಸುವಂಥ ಈ ಮನೋಭಾವನೆಯನ್ನು ಮೂಡಿಸಿ, ಅದು ಕೀಳು ಇದು ಮೇಲು ಆ ಥರ ಭಾವನೆ ಉಂಟು ಮಾಡಬೇಡಿ. ಅವ್ರು ದೊಡ್ಡವರು, ಇವ್ರು ಚಿಕ್ಕವರು, ಆ ಕೆಲಸ ಮಾಡಬಾರ್ದು, ಈ ಕೆಲಸ ಮಾಡಬಾರ್ದು, ಯಾವುದೋ ಅಪಾಯ ಕೆಲಸಗಳಿಗೆ ಮಾತ್ರ ತಳ್ಳದಂತೆ ದಿನಚರಿ ಇರುವಂಥ ಎಲ್ಲ ಪ್ರತಿಯೊಂದು ಕೆಲಸಗಳನ್ನು ಮಾಡಿ ಸ್ವತಃ ತಮ್ಮ ಕೆಲಸವನ್ನು ತಾವೇ ಮಾಡಿಕೊಳ್ಳುವಂಥ ಮಕ್ಕಳಿಗೆ ಆ ರೀತಿ ಕಾರ್ಯಕ್ಷಮತೆಯನ್ನು ನಮ್ಮ ಶಾಲೆಗಳು ಹಾಗೂ ಕುಟುಂಬಗಳು ಬೆಳೆಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ. ಭಾರತೀಯ ಎಜುಕೇಷನ್ ಸಿಸ್ಟಮು ಹಾಗೂ ಜಪಾನೀಸ್ ಎಜುಕೇಷನ್ ಸಿಸ್ಟಮ್ಗೂ ಇರುವಂಥ ಬಹಳಷ್ಟು ಡಿಫ್ರೆನ್ಸನ್ನು ಈ ವಿಡಿಯೋದ ಮೂಲಕ ನೋಡೋಣ. ನಿಮ್ಮ ಮಕ್ಕಳಿಗೆ ನೀವೇನು ಕಲಿಸ್ಕೊಡ್ತಾ ಇದ್ದೀರಿ? ಶಾಲೆಯಲ್ಲಿ ಏನು ಕಲಿಸ್ತಾ ಇದ್ದಾರೆ? ಮನೆಯಲ್ಲಿ ಏನು ಕಲಿಸ್ತಾ ಇದ್ದೀವಿ? ಸುತ್ತಮುತ್ತ ಪರಿಸರದಲ್ಲಿ ಎಂಥ ಶಿಕ್ಷಣ ಸಿಗ್ತಾ ಇದೆ?